Hi guys, welcome to Mister Ganesh A one YouTube channel. Guys, ಇವತ್ತು ಧರ್ಮಸ್ಥಳದಲ್ಲಿ ಯಾವ ರೀತಿ ಬೆಳವಣಿಗೆಗಳಾಗ್ತಾ ಇದೆ, ಮುಂದೆ ಯಾವ ರೀತಿ ಬೆಳವಣಿಗೆ ಆಗಬಹುದು, ಅಸ್ಥಿ ಪಂಜರ ಸಿಗ್ತಾ, ಎಷ್ಟು ಅಸ್ಥಿ ಪಂಜರಗಳು ಸಿಕ್ಕಿವೆ, ಮತ್ತೆ ಈ ಅನಾಮಿಕ ವ್ಯಕ್ತಿಗೆ ನಾವೇನು ಭೀಮಾ ಅಂತ ಕರಿತಾ ಇದೀವಿ, ಈ ವ್ಯಕ್ತಿಗೆ ತುಂಬಾನೇ ಕಾನ್ಫಿಡೆನ್ಸ್ ಇದ್ದಂಥ ಹನ್ನೊಂದು ಹನ್ನೆರಡು ಹದಿಮೂರನೇ ಪಾಯಿಂಟ್ನಲ್ಲಿ ಇವತ್ತು ಕಾರ್ಯಾಚರಣೆ ಶುರುವಾಗಿದೆ. ಆದ್ರಿಂದ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ನೋಡೋಣ ಯಾವ್ಯಾವ ರೀತಿ ಬೆಳವಣಿಗೆ ಆಗ್ತಾ ಐತಿ ಅಂತ. ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಒಂದು ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾವು ಯಾವುದೇ ರೀತಿ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್. ಗೈಸ್, ಮೊದಲನೇದಾಗಿ ಧರ್ಮಸ್ಥಳದಲ್ಲಿ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ ಅನ್ನೋದು ಗಮನಿಸೋದಾದ್ರೆ, ಇವತ್ತು ಕಾರ್ಯಾಚರಣೆ ಶುರುವಾಗಿದೆ. ಹನ್ನೊಂದನೇ ಪಾಯಿಂಟ್ನಲ್ಲಿ ಇವತ್ತು ಕಾರ್ಯಾಚರಣೆ ಶುರುವಾಗಿದೆ. ಹನ್ನೊಂದು, ಹನ್ನೆರಡು ಮತ್ತೆ ಹದಿಮೂರನೇ ಪಾಯಿಂಟ್ನಲ್ಲಿ ಇವತ್ತು ಕಾರ್ಯಾಚರಣೆಯನ್ನ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ರೋಡ್ ಸೈಡ್ ಮೆಸ್ಸನ್ನ ಕಟ್ಟಿ ಈಗ ಆಲ್ರೆಡಿ ಕಾರ್ಯಾಚರಣೆಯನ್ನ ಶುರು ಮಾಡಿದ್ದಾರೆ. ಮಿನಿ ಜೆ ಸಿ ಪಿಗಳನ್ನು ಕೂಡ ಕರ್ಸಲಾಗಿದೆ. ಆದರೆ ಮಿನಿ ಜೆ ಸಿ ಪಿಗಳ ಕೈಲಿ ಯಾವುದೇ ರೀತಿ ಕೆಲಸವನ್ನ ಮಾಡಿಸ್ತಾ ಇಲ್ಲ. ಅದರ ಬದಲಾಗಿ ಕಾರ್ಮಿಕರ ಕೈಯಲ್ಲಿ ಕೆಲಸವನ್ನ ಮಾಡಿಸಲಾಗ್ತಾ ಇದೆ. ಅಂದ್ರೆ ಸಾಕ್ಷಿ ನಾಶ ಆಗಬಾರ್ದು ಅನ್ನೋ ಕಾರಣದಿಂದ ಕಾರ್ಮಿಕರ ಕೈಯಲ್ಲೇನೆ ಕೆಲಸವನ್ನ ಮುಂದುವರಿಸ್ತಾ ಇದ್ದಾರೆ. ಜೊತೆಗೆ ಮಳೆ ಕೂಡ ಅಡ್ಡಿ ಆಗ್ತಾ ಇದೆ ಈ ಒಂದು ಸಂದರ್ಭದಲ್ಲಿ. ಮತ್ತೆ ಭೀಮನಿಗೆ ತುಂಬಾ ಅಂದ್ರೆ ತುಂಬಾನೇ ಕಾನ್ಫಿಡೆನ್ಸ್ ಮತ್ತೆ ನಂಬಿಕೆ ಇದ್ದಂತ ಸ್ಥಳಗಳು ಅಂದ್ರೆ ಅದು ಹನ್ನೊಂದು, ಹನ್ನೆರಡು, ಹದಿಮೂರನೇ ಪಾಯಿಂಟ್ಗಳು. ಈ ಪಾಯಿಂಟ್ಗಳಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ನಿಂದ, ನಂಬಿಕೆಯಿಂದ ಈ ಭೀಮ ಇದ್ದಾರೆ. ಈಗ ಆಲ್ರೆಡಿ ಹನ್ನೊಂದನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ಶುರುವಾಗಿದೆ. ಹನ್ನೊಂದನ್ನು ಮುಗಿಸಿ ಹನ್ನೆರಡು ಮತ್ತೆ ಹದಿಮೂರನೇ ಪಾಯಿಂಟಿಗೆ ಇವತ್ತೇ ಹೋಗ್ತಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಬಟ್ ಕಾದು ನೋಡೋಣ, ಈ ಮೂರು ಪಾಯಿಂಟ್ಗಳಲ್ಲಿ ಅಸ್ಥಿ ಪಂಜರ ಸಿಗುತ್ತಾ ಇಲ್ವಾ, ಯಾವ ರೀತಿ ಅಪ್ಡೇಟ್ಗಳಾಗ್ತದೆ ಮತ್ತೆ ಎಷ್ಟು ಮೂಳೆಗಳು ಸಿಗುತ್ತೆ ಸಿಕ್ಕರೆ ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ಮಾಹಿತಿಗಳನ್ನು ತಿಳಿಸ್ತಾ ಇರ್ತೀನಿ. ಆದರೆ ಈಗ ಆಲ್ರೆಡಿ ಭೀಮನ ಮೇಲೆ ಒಂದಷ್ಟು ನೆಗೆಟಿವ್ ಎಲ್ಲ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಭೀಮನ ಮೇಲೆ ನೆಗೆಟಿವ್ ಸ್ಟಾರ್ಟ್ ಆಗಿದೆ ಅಂದ್ರೆ, ಈಗ ಆಲ್ರೆಡಿ ಭೀಮನ ಕಡೆ ಹದಿಮೂರು ಪಾಯಿಂಟ್ಗಳನ್ನ ಮಾಡಿಸ್ಕೊಂಡಿದ್ರು. ಆದರೆ ಈಗ ಆಲ್ರೆಡಿ ಅದರಲ್ಲಿ ಹತ್ತು ಪಾಯಿಂಟ್ಗಳ ಕೆಲಸವನ್ನ ಮುಗಿಸಿದ್ದಾರೆ. ಹತ್ತು ಪಾಯಿಂಟ್ಗಳಲ್ಲಿ ಆರನೇ ಪಾಯಿಂಟ್ ಅಲ್ಲಿ ಮಾತ್ರನೇ ಅಸ್ಥಿ ಪಂಜರ ಅಂದ್ರೆ ಮೂಳೆಗಳು ಸಿಕ್ಕಿರುವಂತದ್ದು. ಇನ್ನು ಉಳಿದ ಒಂಬತ್ತು ಪಾಯಿಂಟ್ಗಳಲ್ಲೂ ಸಹ ಯಾವುದೇ ರೀತಿ ಮೂಳೆಗಳಾಗ್ಲಿ ಅಥವಾ ಅಸ್ಥಿ ಪಂಜರಗಳಾಗ್ಲಿ ಸಿಕ್ಕಿಲ್ಲ. ಈ ಕಾರಣದಿಂದ ಭೀಮನ ಮೇಲೆ ಈಗ ಒಂದಷ್ಟು ನೆಗೆಟಿವ್ ಎಲ್ಲ ಸ್ಟಾರ್ಟ್ ಆಗಿದೆ. ಅಲ್ಲದೆ ಮಾಧ್ಯಮಗಳಲ್ಲೂ ಕೂಡ ಒಂದಷ್ಟು ನೆಗೆಟಿವ್ ಅನ್ನೋಂಥದ್ದು ಭೀಮನ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ. ಯಾಕಂತಂದ್ರೆ ಈಗ ಆಲ್ರೆಡಿ ಮಾಧ್ಯಮಗಳಲ್ಲೂ ನಾನು ಸುಮಾರು ಗಮನಿಸಿದ್ದೀನಿ, ಈತ ನಕಲಿ ಭೀಮ, ಈತ ಹೇಳುತ್ತಿರುವುದು ಸುಳ್ಳು, ಅಧಿಕಾರಿಗಳ ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾನೆ ಈತ ಅಂತೇಳಿ ನೆಗೆಟಿವ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ರೆಡಿ. ಆದರೆ ಈಗ ಹನ್ನೊಂದು ಮತ್ತೆ ಹನ್ನೆರಡು ಹದಿಮೂರನೇ ಪಾಯಿಂಟ್ನಲ್ಲಿ ಏನಾರ ಅಸ್ಥಿ ಪಂಜರ ಸಿಗಲಿಲ್ಲ ಅಂತಂದ್ರೆ ಭೀಮನ ಮೇಲೆ ತುಂಬಾ ಅನುಮಾನಗಳು ಉಳ್ಕೊಳ್ಳುತ್ತೆ. ಒಂದು ರೀತಿ ಮಾಧ್ಯಮದವನು ಇವನು ನಕಲಿ ಭೀಮ ಅನ್ನೋದನ್ನ ಕನ್ಫರ್ಮ್ ಮಾಡ್ಬಿಡ್ತಾರೆ. ಆ ರೀತಿ ಈಗ ಆಲ್ರೆಡಿ ನೆಗೆಟಿವ್ ಅನ್ನೋಂಥದ್ದು ಈ ಭೀಮನ ಮೇಲೆ ಸ್ಟಾರ್ಟ್ ಆಗಿದೆ. ಈ ಹನ್ನೊಂದು, ಹನ್ನೆರಡು, ಹದಿಮೂರು ಈ ಮೂರು ಪಾಯಿಂಟ್ಗಳಲ್ಲೂ ಸಹ ಅಸ್ಥಿ ಪಂಜರ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಲ್ಲಿ ಇದ್ದಾನೆ. ನೋಡೋಣ ಕಾದು ಏನಾಗುತ್ತೆ, ಸಿಗುತ್ತಾ ಅಸ್ಥಿ ಪಂಜರಗಳು ಅಂತ. ಈ ಮೂರು ಪಾಯಿಂಟ್ಗಳು ಕೂಡ ರೋಡ್ ಸೈಡ್ ನಲ್ಲಿ ಇರೋದ್ರಿಂದ ಮೆಸ್ಗಳನ್ನ ಕಟ್ಟಿ ಕಾರ್ಯಾಚರಣೆಯನ್ನ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲದೆ ಹದಿಮೂರನೇ ಪಾಯಿಂಟ್ ತುಂಬಾ ಅಂದ್ರೆ ತುಂಬಾನೇ ದೊಡ್ಡದಾಗಿದೆ. ಅಂದ್ರೆ ನಲವತ್ತರಿಂದ ನಲವತ್ತ ಐದು ಅಡಿ ದೊಡ್ಡದಾಗಿರೋದ್ರಿಂದ ಅಲ್ಲಿ ಅಸ್ಥಿ ಪಂಜರ ಸಿಗಬಹುದು ಅನ್ನೋ ಒಂದು ನಂಬಿಕೆ ಕೂಡ ನಮ್ಮಲ್ಲೂ ಇದೆ. ಯಾಕಂತಂದ್ರೆ ಈ ಹತ್ತು ಪಾಯಿಂಟ್ ಏನೋ ತೆಗ್ದಿದ್ದಾರೆ, ಇದನ್ನ ಎಂಟಡಿ ಆಳ ಮತ್ತೆ ಮೂರರಿಂದ ನಾಲ್ಕು ಅಡಿ ಅಗಲವನ್ನ ತೆಗೆದಿದ್ದಾರೆ. ಆದರೆ ಹದಿಮೂರನೇ ಪಾಯಿಂಟ್ ಆ ರೀತಿ ಅಲ್ಲ. ಹದಿಮೂರನೇ ಪಾಯಿಂಟ್ ಅನ್ನ ಹೆಚ್ಚು ಕಡಿಮೆ ನಲವತ್ತರಿಂದ ನಲವತ್ತ ಐದು ಅಡಿ ದೊಡ್ಡದಾಗಿದೆ ಪಾಯಿಂಟ್ ಅನ್ನ ಮಾಡಿದ್ದಾರೆ. ಬಟ್ ಎಷ್ಟು ಅಡಿ ಗುಂಡಿಯನ್ನ ತೆಗಿತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಆದ್ರಿಂದ ಅಷ್ಟನ್ನು ತೆಗೆದಾಗ ಅಸ್ಥಿ ಪಂಜರ ಸಿಗಬಹುದು ಅನ್ನುವಂಥದ್ದು ತುಂಬಾ ಜನರಲ್ಲಿ ಕಾನ್ಫಿಡೆನ್ಸ್ ಇದೆ. ನೋಡೋಣ ಕಾದು. ಅಕಸ್ಮಾತ್ ಈಗ ಹತ್ತು, ಹನ್ನೊಂದು, ಹನ್ನೆರಡು ಮೂರರಲ್ಲೂ ಅಸ್ಥಿ ಪಂಜರ ಸಿಗ್ಲಿಲ್ಲ ಅಂತಂದ್ರೆ ಬರೀ ಮಾಧ್ಯಮದಲ್ಲಿ ಅಂತಲ್ಲ, ತುಂಬಾ ಜನಗಳ ಮೈಂಡ್ ಸೆಟ್ ನಲ್ಲೂ ಕೂಡ ಆಲ್ರೆಡಿ ಈ ಒಂದು ನಕಲಿ ಭೀಮಾ ಅನ್ನುವಂಥದ್ದು ಚರ್ಚೆಗೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಈ ಮೂರು ಪಾಯಿಂಟ್ಗಳು ಒಂದು ರೀತಿ ಭೀಮನ ಮೇಲೆ ನೆಗೆಟಿವ್ ಮತ್ತೆ ಪಾಸಿಟಿವ್ ಎರಡಕ್ಕೂ ಈ ಮೂರು ಪಾಯಿಂಟ್ಗಳು ಕಾರಣ ಆಗ್ಬೋದು. ಕಾದು ನೋಡೋಣ. ಅಲ್ಲದೆ ಈಗ ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿರ್ತಕ್ಕಂಥ ಅಸ್ಥಿ ಪಂಜರಗಳನ್ನ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಅದನ್ನ ಮಣಿಪಾಲ್ ಆಸ್ಪತ್ರೆ ಲ್ಯಾಬಿಗೆ ಕಳಿಸಿದ್ದಾರೆ. ಎಫ್ ಎಸ್ ಎಲ್ ನ ವರದಿ ಬರೋದಕ್ಕೆ ಸ್ವಲ್ಪ ತಡ ಆಗ್ಬೋದು. ಬಟ್ ಎಫ್ ಎಸ್ ಎಲ್ ವರದಿ ಬರ್ತಿದ್ದಾಗೆ ಪ್ರತಿಯೊಂದು ಮಾಹಿತಿ ಕೂಡ ಗೊತ್ತಾಗುತ್ತೆ. ಹೆಣ್ಣಿನ ಮೂಳೆನ ಅಥವಾ ಗಂಡಿನ ಮೂಳೆನ, ಯಾವ ಏಜ್ನಲ್ಲಿದ್ದಾಗ ಸತ್ತಿದ್ದು, ಪ್ರತಿಯೊಂದು ಮಾಹಿತಿ ಕೂಡ ಬರುತ್ತೆ. ಅದು ಬಂದಂಥ ಸಂದರ್ಭದಲ್ಲಿ ಡಿ ಎನ್ ಎ ಟೆಸ್ಟನ್ನು ಕೂಡ ಮಾಡಿ ಅದಕ್ಕೆ ಸಂಬಂಧಪಟ್ಟಾಗೆ ಆ ಬಾಡಿಯನ್ನ ಅಲ್ಲಿ ಊತಿದ್ದಕ್ಕೆ ಪಂಚಾಯಿತಿಯಲ್ಲಿ ಸಾಕ್ಷಿ ಇದೆಯಾ ಅಥವಾ ಪೊಲೀಸ್ ಸ್ಟೇಷನ್ ಅಲ್ಲಿ ಸಾಕ್ಷಿ ಇದೆಯಾ ಅಂತ ಎಲ್ಲವನ್ನ ಚೆಕ್ ಮಾಡಿ ಅದರ ಮುಂದಿನ ಕ್ರಮವನ್ನ ತೆಗೆದುಕೊಳ್ತಾರೆ ಪೊಲೀಸ್ನವರು, ಈ ಎಸ್ ಐ ಟಿ ತಂಡ. ಒಟ್ಟಿನಲ್ಲಿ ಎಲ್ಲರಲ್ಲೂ ಕಾನ್ಫಿಡೆನ್ಸ್ ಇರ್ತಕ್ಕಂಥದ್ದು ಈ ಮೂರು ಗುಂಡಿಗಳ ಮೇಲೆ. ಈ ಮೂರು ಗುಂಡಿಗಳ ಮೇಲೆ ನಿಂತಿದೆ dharmasthala case. ಏನಾಗ್ಬೋದು ಅಂತೇಳಿ ಕಾದು ನೋಡೋಣ. ಅದರ ಮುಂದಿನ ಅಪ್ಡೇಟ್ ಎಲ್ಲ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಆ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.